SBI ಗ್ರಾಹಕರೇ, ಇಲ್ಲಿ ಕೇಳಿ, ನಿಮಗೆ ತಿಳಿಯದೆ ನಿಮ್ಮ ಖಾತೆಯಿಂದ 236 ರೂಪಾಯಿ ಕಟ್ ಆಗಿದೆಯಾ? SBI ಯಾಕೆ ನಿಮ್ಮ ಹಣವನ್ನ ಕಡಿತ ಮಾಡ್ತಾ ಇದೆ? ಈ ಬಗ್ಗೆ ಹೆಚ್ಚು ಗೊಂದಲ ಇದೆಯಾ? ನೋ ಪ್ರಾಬ್ಲಮ್, ಚಿಂತೆ ಮಾಡುವ ಅಗತ್ಯ ಇಲ್ಲ. ಯಾಕೆಂದ್ರೆ ನಿಮ್ಮ ಎಲ್ಲ ಪ್ರಶ್ನೆಗಳಿಗೆ ಈ ವಿಡಿಯೋದಲ್ಲಿ ಉತ್ತರ ಇದೆ. ಹೌದು, ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ವಿಶ್ವದ ಅತಿದೊಡ್ಡ ಹಣಕಾಸು ಸಂಸ್ಥೆಗಳಲ್ಲಿ ಒಂದಾದ ಖಾಸಗಿ ವಲಯದ ಬ್ಯಾಂಕ್ ಆಗಿದೆ. ಇದು 50 ಕೋಟಿಗೂ ಹೆಚ್ಚು ಗ್ರಾಹಕರಿಗೆ ಸೇವೆ ಸಲ್ಲಿಸ್ತಾ ಇದೆ. ಪ್ರತಿಯೊಬ್ಬ ಭಾರತೀಯರ ಬ್ಯಾಂಕರ್ ಅಂತ ಇದನ್ನ ಕರೆಯಲಾಗುತ್ತೆ. ಇತ್ತೀಚೆಗೆ ಭಾರತೀಯ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಗ್ರಾಹಕರಿಗೆ ತನ್ನ ಸೇವೆಯನ್ನ ಸುಲಭಗೊಳಿಸಲು ಡಿಜಿಟಲ್ ಬ್ಯಾಂಕಿಂಗ್ ವ್ಯವಸ್ಥೆಯನ್ನ ಒದಗಿಸ್ತಾ ಇದೆ. ಯೋನೋ ಮೊಬೈಲ್ ಆಪ್ ಮೂಲಕ ಇಂಟರ್ನೆಟ್ ಬ್ಯಾಂಕಿಂಗ್ ಸೌಲಭ್ಯಗಳ ಮೂಲಕ SBI ತನ್ನ ಗ್ರಾಹಕರಿಗೆ ಅತ್ಯಾಧುನಿಕ ಮತ್ತು ಸುಲಭವಾದ ಬ್ಯಾಂಕಿಂಗ್ ವ್ಯವಸ್ಥೆಯನ್ನ ಒದಗಿಸ್ತಾ ಇದೆ. SBI ತನ್ನ ಗ್ರಾಹಕರಿಗೆ ಕೊಡುವಂತಹ ಕೆಲವೊಂದಿಷ್ಟು ಸೌಲಭ್ಯಗಳು ಯಾವ್ಯಾವು ಅನ್ನೋದನ್ನ ಹೇಳ್ತೀವಿ ನೋಡಿ. ಯೋನೋ ಅಂದ್ರೆ ಯೋನೋ ಮೊಬೈಲ್ ಆಪ್ ಮೂಲಕ ಗ್ರಾಹಕರು ತಮ್ಮ ಬ್ಯಾಂಕಿಂಗ್, ಲೋನ್, ಇನ್ಶೂರೆನ್ಸ್ ಹಾಗೂ ಇತರ ಸೇವೆಗಳನ್ನ ಸುಲಭವಾಗಿ ಬಳಸಬಹುದು. ಇದು ಸಂಪೂರ್ಣ ಡಿಜಿಟಲ್ ಆಧಾರಿತವಾಗಿದೆ. Internet banking, SBI internet banking ಮೂಲಕ ಗ್ರಾಹಕರು 24 ಗಂಟೆಯ ಮೂಲಕ ತಮ್ಮ ಖಾತೆಗೆ ಪ್ರವೇಶಿಸಿ ಟ್ರಾನ್ಸಾಕ್ಷನ್, ಬ್ಯಾಲೆನ್ಸ್ ಪರಿಶೀಲನೆ ಮತ್ತು ಇತರ ಸೇವೆಗಳನ್ನು ಸುಲಭವಾಗಿ ಪಡೆಯಬಹುದಾಗಿದೆ. ಆಟೋಮೇಟೆಡ್ ಸೇವೆಗಳು, SBI ಗ್ರಾಹಕರಿಗೆ ATM, debit card, online ಪಾವತಿಗಳು ಹಾಗೂ ಮೊಬೈಲ್ ಬ್ಯಾಂಕಿಂಗ್ ಮೂಲಕ ಹೆಚ್ಚಿನ ಸೌಲಭ್ಯಗಳನ್ನು ನೀಡ್ತಾ ಇದೆ. ಯಾವುದೇ ಇತರ ಬ್ಯಾಂಕ್ಗಳಂತೆಯೇ SBI ತನ್ನ ಗ್ರಾಹಕರಿಗೆ ATM ಕಾರ್ಡ್ಗಳಿಂದ ಡೆಬಿಟ್ ಕಾರ್ಡ್ಗಳನ್ನು ಸಹ ಒದಗಿಸ್ತಾ ಇದೆ. ATM card ಬಳಕೆದಾರರಿಗೆ ATMಗಳಿಂದ ಹಣವನ್ನು ಹಿಂಪಡೆಯಲು ಮತ್ತು ಶಾಪಿಂಗ್ ಆಗಿ ಆನ್ಲೈನ್ ಪಾವತಿಗಳನ್ನು ಮಾಡಲು ಅನುಕೂಲ ಮಾಡಿಕೊಟ್ಟಿದೆ. ನೀವು ಎಂದಾದರೂ ನಿಮ್ಮ SBI passbook ಅನ್ನ ಸೂಕ್ಷ್ಮವಾಗಿ ಪರಿಶೀಲಿಸಿದ್ದೀರಾ? ನಿಮ್ಮ ಪಾಸ್ಬುಕ್ನಲ್ಲಿರುವ ನಮೂದುಗಳನ್ನು ನೀವು ಪರಿಶೀಲಿಸಿದಾಗ ಅಥವಾ ಕಾಲಕಾಲಕ್ಕೆ ಬ್ಯಾಂಕ್ನಿಂದ ಸ್ವೀಕರಿಸಿದ ಸಂದೇಶವನ್ನು ಪರಿಶೀಲಿಸಿದಾಗ ನೀವು ಇಂತಹ ಯಾವುದೇ ವಹಿವಾಟನ್ನ ಮಾಡಿಯೇ ಇಲ್ಲ ಅನ್ನೋದು ಗೊತ್ತಾಗಿದೆ. ಇನ್ನು ಬ್ಯಾಂಕ್ ನಿಮ್ಮ ಬ್ಯಾಂಕ್ ಖಾತೆಯಿಂದ 236 ರೂಪಾಯಿಯನ್ನ ಡೆಬಿಟ್ ಮಾಡಿದೆ ಅಂತ ತೋರಿಸುತ್ತೆ. ಇದು ಯಾಕಾಗಿ ಬರುತ್ತೆ ಅಂತ ನಿಮಗೆ ಸಂಶಯವಿದ್ರೆ ಅದಕ್ಕೆ ಇದೀಗ ಉತ್ತರವನ್ನ ಕೊಡ್ತೀವಿ. ನೀವು ಬಳಸ್ತಾ ಇರುವಂತಹ ಡೆಬಿಟ್ ಅಥವಾ ATM ಕಾರ್ಡ್ಗಾಗಿ ವಾರ್ಷಿಕ ನಿರ್ವಹಣಾ ವೆಚ್ಚ ಅಥವಾ ವಾರ್ಷಿಕ ನಿರ್ವಹಣಾ ಸೇವಾ ಶುಲ್ಕವನ್ನ ಪಡೆಯೋದಿಕ್ಕೆ ನಿಮ್ಮ ಖಾತೆಯಿಂದ ಹಣವನ್ನ ಕಡಿತಗೊಳಿಸಲಾಗಿದೆ. SBI ತನ್ನ ಗ್ರಾಹಕರಿಗೆ ವಿವಿಧ ಡೆಬಿಟ್ ಕಾರ್ಡ್ಗಳನ್ನು ಒದಗಿಸುತ್ತೆ. ಹೆಚ್ಚಿನವು ಕ್ಲಾಸಿಕ್, ಸಿಲ್ವರ್, ಗ್ಲೋಬಲ್ ಅಥವಾ ಕಾಂಟ್ಯಾಕ್ಟ್ಲೆಸ್ ಕಾರ್ಡ್ಗಳಾಗಿರುತ್ತವೆ. ಈ ಕಾರ್ಡ್ಗಳಿಗೆ ಬ್ಯಾಂಕ್ ವಾರ್ಷಿಕ ನಿರ್ವಹಣೆಗಾಗಿ 200 ರೂಪಾಯಿ ಶುಲ್ಕವನ್ನ ತೆಗೆದುಕೊಳ್ಳುತ್ತೆ. ಈಗ AMC ಶುಲ್ಕ 200 ರೂಪಾಯಿ ಆಗಿದ್ದರೆ SBI ಅದರ ಬದಲಾಗಿ 236 ರೂಪಾಯಿಗಳನ್ನು ಯಾಕೆ ಪಡೆದುಕೊಳ್ಳುತ್ತೆ ಅಂತ ನೀವು ಪ್ರಶ್ನೆ ಮಾಡೋದಾದರೆ, ಬ್ಯಾಂಕ್ ನಡೆಸುವ ವಹಿವಾಟಿಗೆ ಸರ್ಕಾರ 18%ರಷ್ಟು GSTಯನ್ನು ವಿಧಿಸುತ್ತೆ. ಹಾಗಾಗಿ ಬ್ಯಾಂಕ್ ತನ್ನ GSTಯನ್ನು ಪಾವತಿಸುವ ಮೊದಲು ಗ್ರಾಹಕರ ಉಳಿತಾಯ ಬ್ಯಾಂಕ್ ಖಾತೆಯಿಂದ, ಅಂದರೆ ಸೇವಿಂಗ್ಸ್ ಅಕೌಂಟ್ನಿಂದ GSTಯನ್ನು ಕಡಿತಗೊಳಿಸುತ್ತೆ. ಆದ್ದರಿಂದ 200 ರೂಪಾಯಿಗಳಲ್ಲಿ, ಅಂದರೆ ಲೆಕ್ಕಾಚಾರ ಹಾಕಿ ನೋಡೋದಾದರೆ 200 ಪ್ಲಸ್ 18% ಅಂದರೆ 200 ರೂಪಾಯಿ ಪ್ಲಸ್ 36 ರೂಪಾಯಿ, ಒಟ್ಟು 236 ರೂಪಾಯಿ ಅಂತ ಆಗುತ್ತೆ. ನಿಮ್ಮ ಎಲ್ಲ ಸಂದೇಹಗಳಿಗೆ, ಅಂದರೆ ಇದನ್ನು ಬಿಟ್ಟು ಬೇರೆ ಏನಾದರೂ ಸಂಶಯಗಳಿದ್ರೆ ಅದನ್ನು ಇದೀಗ ಕ್ಲಿಯರ್ ಮಾಡ್ತಾ ಹೋಗ್ತೀವಿ. Classic, silver, global, contactless debit card ಹೊಂದಿರುವಂತಹ SBI ಗ್ರಾಹಕರಿಗೆ 236 ರೂಪಾಯಿ ಶುಲ್ಕ ವಿಧಿಸಿದ್ರೆ, ಪ್ರೀಮಿಯಂ ಡೆಬಿಟ್ ಕಾರ್ಡ್ಗಳನ್ನು ಹೊಂದಿರುವವರಿಗೆ ನೀಡಿರುವ ಟೇಬಲ್ನ ಪ್ರಕಾರ ಹೆಚ್ಚು ಶುಲ್ಕ ವಿಧಿಸಲಾಗುತ್ತೆ. SBI debit card ವಾರ್ಷಿಕ ನಿರ್ವಹಣಾ ಶುಲ್ಕಗಳು. ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ತನ್ನ ಗ್ರಾಹಕರಿಗೆ ವಿವಿಧ ರೀತಿಯ ಡೆಬಿಟ್ ಕಾರ್ಡ್ಗಳನ್ನು ನೀಡ್ತಾ ಬಂದಿದೆ. ಇನ್ನು ಪ್ರತಿಯೊಂದು ಕಾರ್ಡ್ಗೆ ವಾರ್ಷಿಕ ನಿರ್ವಹಣಾ ಶುಲ್ಕವನ್ನು ಸಹ ವಿಧಿಸಲಾಗುತ್ತೆ. ಹಾಗಾದ್ರೆ ಯಾವ ಕಾರ್ಡ್ಗೆ ಎಷ್ಟು ಶುಲ್ಕವನ್ನು ಅವರು ವಿಧಿಸ್ತಾರೆ ಅನ್ನೋದನ್ನ ನೋಡ್ತಾ ಹೋಗೋಣ. ಯುವ ಗೋಲ್ಡ್ ಕಾಂಬೋ, ಮೈ ಕಾರ್ಡ್ ಅಥವಾ ಡೆಬಿಟ್ ಕಾರ್ಡ್ ಇವುಗಳಿಗೆ ವಾರ್ಷಿಕ ಶುಲ್ಕ 250 ರೂಪಾಯಿ ಪ್ಲಸ್ GST ಇರುತ್ತೆ. ಪ್ಲಾಟಿನಮ್ ಡೆಬಿಟ್ ಕಾರ್ಡ್ಗೆ ವಾರ್ಷಿಕ ಶುಲ್ಕ 325 ಪ್ಲಸ್ GST. ಇನ್ನು ಪ್ರೈಡ್ ಪ್ರೀಮಿಯಂ ಬಿಸ್ನೆಸ್ ಡೆಬಿಟ್ ಕಾರ್ಡ್ಗಳಿದ್ರೆ ಅದಕ್ಕೆ ವಾರ್ಷಿಕ ಶುಲ್ಕ 350 ಪ್ಲಸ್ GST. ಇನ್ನು ಪ್ರೈಡ್ ಪ್ರೀಮಿಯಂ ವ್ಯಾಪಾರ ಡೆಬಿಟ್ ಕಾರ್ಡ್ಗಳು ಇದ್ದು ಅಂತ ಅಂದರೆ ವಾರ್ಷಿಕ ಶುಲ್ಕ 425 ರೂಪಾಯಿ ಪ್ಲಸ್ GST ಇರುತ್ತೆ. ಈ ವಿಡಿಯೋದಲ್ಲಿ SBIಗೆ ಸಂಬಂಧಪಟ್ಟಂತಹ ಅಥವಾ 236 ರೂಪಾಯಿ ಯಾಕೆ ಕಡಿತಗೊಳಿಸ್ತಾರೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಎಲ್ಲ ಸಂಶಯಗಳು ದೂರವಾಗಿದೆ ಅಂತ ಭಾವಿಸ್ತೀವಿ. ಇದೇ ರೀತಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳೋದಕ್ಕೆ ವಿವೇಕ ವಾರ್ತೆಯನ್ನು ಸಬ್ಸ್ಕ್ರೈಬ್ ಮಾಡಿ.